Hi everyone, welcome back to my channel. So ನೀವು ನಮ್ಮನ್ನ ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಿ, how to get good marks in exam ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡಿಲ್ಲ, ದಯವಿಟ್ಟು ನನ್ನ ವಿಡಿಯೋನ ಒಂದ್ಸರಿ ಹೋಗಿ ನೋಡ್ಕೊಂಬಂದು ನೆಕ್ಸ್ಟ್ ಈ ವಿಡಿಯೋನ ಕಂಟಿನ್ಯೂ ಮಾಡ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋದಲ್ಲಿ ನೀವು ಎಕ್ಸಾಮ್ ಹಾಲಲ್ಲಿ ಕುತ್ಕೊಂಡಾಗ ಯಾವ ಯಾವ ಅಂಶಗಳನ್ನು ಗಮನಿಸಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗಿದ್ರೆ ಬನ್ನಿ, ತಡ ಮಾಡದೆ ಯಾವ್ಯಾವ ಅಂಶಗಳನ್ನ ಗಮನಿಸಬೇಕು ಅನ್ನೋದನ್ನ ಒಂದೊಂದಾಗಿ ನೋಡೋಣ. ಸೊ ಇನ್ನೇನು SSLC ಎಕ್ಸಾಮ್ಗೆ ಒಂದೇ ದಿವಸ ಉಳಿದಿರೋದು. ಎಲ್ಲರೂ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ದೀರಾ, ಎಲ್ಲರೂ ತುಂಬ ರಿವಿಷನ್ಸ್ನ ಮಾಡಿಕೊಂಡು ಪ್ರಿಪೇರ್ ಆಗಿದ್ದೀರಾ, ಅದು ನನಗೆ ಗೊತ್ತಿದೆ. ಸೊ ಹಾಗಾದರೆ ನೀವು ಹೋಗಿ ಎಕ್ಸಾಮ್ ಹಾಲಲ್ಲಿ ಕುತ್ಕೊಂಡಾಗ ಯಾವ್ಯಾವ ಅಂಶಗಳನ್ನ ಗಮನಿಸಬೇಕು ಅನ್ನೋದು ಸಹ ನಿಮ್ಮ ತಲೆಯಲ್ಲಿ ಇರಬೇಕು. ಸೊ ಆ ಅಂಶಗಳು ಯಾವುದು ಅಂತಂದರೆ, ಮೊದಲನೆಯದಾಗಿ ನೀವು ನಿಮ್ಮ ಎಕ್ಸಾಮ್ ಹಾಲಿಗೆ ಹಾಫ್ ಆನ್ ಅವರ್ ಮುಂಚೆ ನೀವಲ್ಲಿ ಇರಬೇಕು. ಅಂದರೆ ನಿಮ್ಮ ಎಕ್ಸಾಮ್ ಸೆಂಟ್ರ್ ಯಾವುದೇ ಆಗಿರಲಿ, 10:30ಗೆ ಎಕ್ಸಾಮ್ ಇತ್ತು ಅಂತಂದರೆ ನೀವಲ್ಲಿ 10 ಓ ಕ್ಲಾಕ್ಗೆ ರೀಚ್ ಆಗಿರಬೇಕು. ಸೊ ಹರಿ ಬಿರಿ ಯಾವತ್ತೂ ಇರಬಾರ್ದು. ಅಂದರೆ 10:30ಗೆ ಇದೆ ಅಂತಂದರೆ 10:25 ಹೋಗೋದು, 10:30ಗೆ ಇನ್ನೊಂದು 2 ಮಿನಿಟ್ಸ್ ಇದೆ ಹಂಗೆ ಹೋಗೋದು, ಆ ರೀತಿ ಮಾಡಬಾರ್ದು. ಯಾವಾಗಲೂ ಹಾಫ್ ಆನ್ ಅವರ್ ಮುಂಚೆ ಇರಬೇಕು. ಸೊ ಅದಕ್ಕಿಂತ ಮುಂಚೆ, ಹೊರಡೋಕ್ಕಿಂತ ಮುಂಚೆ ನೀವು ನಿಮ್ಮ ಹಾಲ್ ಟಿಕೆಟ್, ಎರೇಸರ್, ಪೆನ್ಸಿಲ್, ನಿಮಗೆ ಅಗತ್ಯವಿರೋ ವಸ್ತುಗಳು ಎಲ್ಲಾನು ತಗೊಂಡಿದ್ದೀರಾ ಅನ್ನೋದನ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಎರಡನೇದು, ನೀವು ಎಕ್ಸಾಮ್ ಹಾಲಲ್ಲಿ ಕುತ್ಕೊಂಡಾಗ ನಿಮಗೆ ಕ್ವಶನ್ ಪೇಪರ್ ಕೊಟ್ಟಿದ ತಕ್ಷಣನೇ ನೀವು ಗಾಬರಿ ಆಗಕ್ಕೆ ಹೋಗಬೇಡಿ. ಸೊ ಯಾವುದೇ ಕಾರಣಕ್ಕೂ ಈ ಥರ ನೀವು ಗಾಬರಿ ಆಗಿದ್ದೀರಾ ಅಂತಂದರೆ ನಿಮಗೆ ಬರೋ ಕ್ವಶನ್ಸು ಏನಾಗುತ್ತೆ, ಮರ್ತೋಗ್ಬಿಡುತ್ತೆ. ಸೊ ಆ ರೀತಿ ನಿಮ್ಗೆ ಆಗಿದ್ದೇ ಆದರೆ ನೀವು ಒಂದು 2 ಮಿನಿಟ್ಸ್ ಕಣ್ಣು ಮುಚ್ಕೊಂಡು ಕುತ್ಕೊಂಡ್ಬಿಡಿ. ಆಮೇಲೆ ಕ್ವಶನ್ ಪೇಪರ್ನ ತೆಗೆದು ಮೊದಲು ಕ್ವಶನ್ಸ್ನ 2-3 ಬಾರಿ ಓದಿ, ತಕ್ಷಣ ಬರೆಯೋಕ್ಕೆ ಹೋಗಬೇಡಿ. 2-3 ಬಾರಿ ಓದಿ ನಿಮಗೆ ಯಾವುದು ಬರುತ್ತೆ ಅನ್ನೋದನ್ನ ಖಾತ್ರಿ ಮಾಡ್ಕೊಳ್ಳಿ. ಯಾವ್ಯಾವ ಕ್ವಶನ್ಸ್ ಫಸ್ಟ್ ಬರುತ್ತೆ, ಯಾವುದು ಬರೋದಿಲ್ಲ. ಸೊ ಯಾವುದು ಬರುತ್ತೆ ನಿಮಗೆ ಕ್ವಶನ್ಸು ಮೊದಲು ಅದಕ್ಕೆ ಆದ್ಯತೆ ಕೊಡಿ. ಯಾವುದು ಬರೋದಿಲ್ಲ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಟೈಮ್ನ ವ್ಯರ್ಥ ಮಾಡಬೇಡಿ. ಸೊ ಮತ್ತೆ ನೀವು ಖಾಲಿ ಯಾವುದು ಬರುತ್ತೆ ಅದನ್ನು ಫಸ್ಟ್ ಏನು ಮಾಡಬೇಕು, ಬರ್ಕೊಂಡು ಹೋಗ್ಬೇಕು. ಬರದೇ ಇರುವಂಥ ಕ್ವಶನ್ಸ್ಗೆ ಅಲ್ಲಿ ಖಾಲಿ ಬಿಡೋಕೆ ಹೋಗ್ಬೇಡಿ, ದಯವಿಟ್ಟು ಸ್ಪೇಸ್ ಬಿಡಬೇಡಿ. ಫಸ್ಟ್ ಅದನ್ನು ಫಿಲ್ ಮಾಡ್ಕೊಂಬಿಡಿ. ಅದಾದ ನಂತರ ಈಗ ಎಲ್ಲ ಬರೋದ್ರೂ ಬರೆದು ಬಿಟ್ಟಿದ್ದೀರಾ, ನೆಕ್ಸ್ಟ್ ಇನ್ನೂ ನಿಮಗೆ ಟೈಮ್ ಉಳಿಯುತ್ತೆ. ಅವಾಗ ಏನು ಮಾಡಿ, ಬರದೇ ಇರೋ ಕ್ವಶನ್ಸ್ನ ತಗೊಳ್ಳಿ, 2-3 ಬಾರಿ ಓದಿ. 2-3 ಬಾರಿ ಓದಾಗ ನಿಮಗೊಂದು ಐಡಿಯಾ ಬಂದೇ ಬರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ಈಗ ಮ್ಯಾಥ್ಸ್ ಮಾಡ್ತಿದ್ದೀರಾ ಅಂದಾಗ ಈಗ ಯಾವುದೋ ಒಂದು ಮೀನ್ ಅಥವಾ ಮೋಡ್ ಕಂಡುಹಿಡಿಯೋಕೆ ಕೊಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ. ನಿಮ್ಗೆ ಅದ್ರ ಬಗ್ಗೆ ನಿಮಗೆ ಸ್ಟಾರ್ಟಿಂಗಲ್ಲಿ ನಿಮಗೆ ಗೊತ್ತಿರೋದಿಲ್ಲ. ಈಗ ನಿಮಗೆ ಬರುವಂಥ ಕ್ವಶನ್ಸ್ನ ಎಲ್ಲನೂ ಬರೆದು ಬಿಟ್ಟಿದ್ದೀರಾ. ಸೊ ಬರೆಯೋದಕ್ಕಿಂತ ಮುಂಚೆ ನೀವು ಕ್ವಶನ್ ಮೀನ್ಸ್ ಮತ್ತು ನಂಬರ್ಸ್ನ ಕರೆಕ್ಟಾಗಿ ಹಾಕಿದ್ದೀರಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಈಗ ಆ ಕ್ವಶನ್ಸ್ ನಿಮಗೆ ಬರ್ತಾ ಇಲ್ಲ ಅಂದಾಗ ಏನು ಮಾಡಬೇಕು, ಆ ಕ್ವಶನ್ನ ಒಂದು 2-3 ಟೈಮ್ಸ್ ಓದಿ. ಆವಾಗ ನಿಮ್ಗೆ ಏನಾಗುತ್ತೆ, ಒಂದು ಐಡಿಯಾ ಬರುತ್ತೆ. ಅಂದರೆ ಈಗ ಮೀನ್ ಕೊಟ್ಟಿದ್ದಾರೆ ಅಂತಂದರೆ ಅದರಲ್ಲಿ ಯಾವ ರೀತಿ ಮಾಡಬೇಕು, ಒಂದು ಫಾರ್ಮುಲಾ ಆದರೂ ನೆನಪು ಬರುತ್ತೆ. ನೀವು ಅದನ್ನು 2-3 ಟೈಮ್ಸ್ ಓದಿದಾಗ ಆ ಫಾರ್ಮುಲಾ ಹಾಕಿ ನೀವು ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಅದಾದ ನಂತರ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ನೀವು ಬರೆದಿರೋ ಅಂಥ ಏನು ಆನ್ಸರ್ಸ್ ಬರೆದಿದ್ದೀರಾ, ನಿಮ್ಮ ಫ್ರೆಂಡ್ಸ್ ಹತ್ರ ಆಗಲಿ ನಿಮ್ಮ ಇವ್ರ ಹತ್ರ ಆಗಲಿ ಡಿಸ್ಕಸ್ ಮಾಡೋಕೆ ಹೋಗ್ಬೇಡಿ. ಅಂದರೆ ಎಕ್ಸಾಮ್ ಆದಮೇಲೆ ಮನೆಗೆ ಹೋಗಿದ ತಕ್ಷಣ ನೀವೇನು ಮಾಡಿ ಅಂತಂದರೆ ರೆಸ್ಟ್ ತಗೊಳ್ಳಿ. ಹೋಗಿ ನೀವು ನಾನು ಅಷ್ಟಕ್ಕೆ ಬರ್ದಿದ್ದೀನಿ, ಇಷ್ಟಕ್ಕೆ ಬರ್ದಿದ್ದೀನಿ ಅನ್ನೋದನ್ನು ಡಿಸ್ಕಸ್ ಮಾಡಬೇಡಿ. ಯಾಕಂದರೆ ಇದರಿಂದ ಏನಾಗುತ್ತೆ ಅಂದರೆ ನೀವು ಅದಕ್ಕೆ ಅಂದರೆ ನಾನು ಅಷ್ಟು ಬರ್ತಿದ್ದೀನಿ, ಇಷ್ಟು ಬರ್ದಿದ್ದೀನಿ, ಹಾಗಾದ್ರೆ ನನಗೆ ಆನ್ಸರ್ ಇಷ್ಟು, ಅಂದರೆ ಮಾರ್ಕ್ಸ್ ಇಷ್ಟು ಬರುತ್ತೆ, ಅಷ್ಟು ಮಾರ್ಕ್ಸ್ ಹೋಗುತ್ತೆ ಅಂತ ತಲೆ ಕೆಡಿಸ್ಕೊಂಡು ಮುಂದಿನ ಏನಿದೆ ಅಂದರೆ ಮುಂದಿನ ಸಬ್ಜೆಕ್ಟ್ ಏನಿದೆ ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳೋದನ್ನು ಬಿಟ್ಬಿಟ್ಟು ಇದೇ ಸಬ್ಜೆಕ್ಟಲ್ಲೇ ತಲೆ ಕೆಡಿಸ್ಕೊಂಡು ಇರ್ತೀರ. ಸೊ ಹಾಗಾಗಿ ನಾನು ಏನು ಹೇಳ್ತೀನಿ ಅಂತಂದರೆ ನೀವು ಏನು ಬರ್ದಿರ್ತೀರೋ ಅದನ್ನು ಅಲ್ಲೇ ಬಿಟ್ಬಿಡಿ. ನೆಕ್ಸ್ಟ್ ಮುಂದಿಂದೇನಿದೆ ಅದಕ್ಕೆ ನೀವು ಆದ್ಯತೆನ ಕೊಡಿ. ಅಂದರೆ ಮುಂದಿನ ಸಬ್ಜೆಕ್ಟ್ ಏನಿರುತ್ತೆ ಅದನ್ನು ಓದ್ಕೊಳ್ಳಿ. ಆದಷ್ಟು ಎಕ್ಸಾಮ್ ಟೈಮಲ್ಲಿ ಎಲ್ಲಿ ಯಾರು ನಿದ್ದೆಗೆಡಬೇಡಿ, ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ಓದಿ. So all the best for your exams. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಮ್ಯಾಥ್ಸ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ, ಅಂದರೆ ಯಾರಿಗೆಲ್ಲ ತುಂಬ ಕಷ್ಟ, ನಾನು ಪಾಸ್ ಆಗಲ್ಲ ಅನ್ನೋ ಭಯ ಇರುತ್ತೆ, ಅವರಿಗೆ ಈ ಕ್ವಶನ್ಸ್ ನಾನು ಕೆಲವೊಂದು ಕ್ವಶನ್ಸ್ನ ಕೊಡ್ತೀನಿ. ಆ ಕ್ವಶನ್ಸ್ನ ಓದ್ಕೊಂಡ್ರೆ ನೀವು ಖಂಡಿತ 50 ಮಾರ್ಕ್ಸ್ ಅಲ್ಲ 60 ಮಾರ್ಕ್ಸ್ ನೀವು ಮಾರ್ಕ್ಸ್ ಪಡೆದೇ ಪಡಿತೀರಾ, ಅಂದರೆ ಅಂಕಗಳನ್ನ ಗಳಿಸೇ ಗಳಿಸ್ತೀರಾ. ಸೊ ಅದನ್ನು ಯಾವ್ಯಾವ ಕ್ವಶನ್ಸ್ ಅನ್ನೋದನ್ನು, ತುಂಬ ಇಂಪಾರ್ಟೆಂಟ್ ಕ್ವಶನ್ಸು, ಈ ಕ್ವಶನ್ಸ್ ಬಂದೇ ಬರುತ್ತೆ ಎಕ್ಸಾಮ್ಗೆ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಆ ಕ್ವಶನ್ಸ್ನ ಓದ್ಕೊಂಡು ನೀವು 60 ಮಾರ್ಕ್ಸ್ನ ಗಳಿಸಿ. So all the best for your 10th exam.